ಭಾಳ ಅದ್ಭುತವಾಗಿದೆ. ಒಳ್ಳೊಳ್ಳೆ ಸ್ಥಳದಲ್ಲಿ ಸಿನಿಮಾನ ತೆಗೆದಿದ್ದಾರೆ. ಮತ್ತು ತುಂಬ ನುರಿತ ಹಿರಿಯ ನಟರು ಸಿನಿಮಾವನ್ನು ಮಾಡಿದ್ದಾರೆ. ಪ್ರೀತಿ ಮತ್ತು ಪ್ರೇಮ ಒಂದು ಬೆಸುಗೆ ಮತ್ತು ಗಂಡ ಹೆಂಡತಿ ಅನ್ನೋ ಒಂದು ವಿಚಾರ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಹಾಗೆ ರೈತರಿಗೆ ಒಳ್ಳೆ ಮೆಸೇಜು, ಕನ್ನಡಿಗರಿಗೆ ಒಳ್ಳೆ ಮೆಸೇಜು. ಇದು ಅದ್ಭುತವಾದಂಥ ಸಿನಿಮಾ, ಎಲ್ಲ ವಯಸ್ಕರು ನೋಡೋ ಅಂಥ ಸಿನಿಮಾ. ಇದು ನೂರಕ್ಕೂ ಹೆಚ್ಚು ದಿನಗಳು ಸಿನಿಮಾ ಮೂಡಿ ಬರ್ತದೆ. ಎಲ್ಲ ಜನರು ಕೂಡ ನೋಡೋ ಅಂಥ ಸಿನಿಮಾ, ಅದ್ಭುತವಾದಂಥ ಸಿನಿಮಾ.
ನಿರ್ದೇಶನ ಕಿಟ್ಟಣ್ಣವರು ಮತ್ತೆ ರಚಿತಾ ರಾಮ್ ಅವರ ಆ್ಯಕ್ಟಿಂಗ್ ತುಂಬ ಅದ್ಭುತವಾಗಿ ಬಂದಿದೆ. ಸಿನಿಮಾ ಕ್ಲೈಮ್ಯಾಕ್ಸ್ ಅಂತೂ ತುಂಬ ರೋಚಕವಾಗಿತ್ತು. ಇವತ್ತಿನ ಜಗತ್ತಿಗೆ, ಇವತ್ತಿನ ಯುವ ಪೀಳಿಗೆಗೆ ಯಾವ ರೀತಿ ಸಂದೇಶ ಕೊಡಬೇಕನ್ನೋದನ್ನ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಪ್ರೀತಿ ಮಾಡುವಂಥದ್ದು ತಪ್ಪೇನಿಲ್ಲ, ಹೆಂಡತಿಗಾಗಿ ತ್ಯಾಗ ಮಾಡುವಂಥದ್ದು ಕಡಿಮೆ ಜನ, ಅದನ್ನು ಅದ್ಭುತವಾಗಿ ತೋರಿಸಿದ್ದಾರೆ. ಚಿತ್ರಿ ಛಾಯಾಗ್ರಹಣ ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ. ಎಲ್ಲ ಕನ್ನಡಿಗರು ನೋಡುವಂಥ ಸಿನಿಮಾ. kannada ಚಿತ್ರವನ್ನು ಉಳಿಸ್ಬೇಕಾಗಿರುವಂಥದ್ದು ಇವತ್ತು ನಮ್ಮ ಕೈಯಲ್ಲಿದೆ, ಕನ್ನಡಿಗರ ಕೈಯಲ್ಲಿ. ಎಷ್ಟೊಂದು ಕಷ್ಟ ಬಿಟ್ಟು ಬಂಡವಾಳ ಹಾಕಿದ್ದಾರೆ ನಮ್ಮ ಕುಮಾರ್ ಅವರು. ಆ ಸಿನಿಮಾ ಇವತ್ತು kannada ಚಿತ್ರರಂಗವನ್ನು ಉಳಿಬೇಕಾದ್ರೆ ನಾವು ಪ್ರತಿಯೊಬ್ಬ ಕನ್ನಡಿಗರು kannada ಚಿತ್ರಮಂದಿರಗಳಿಗೆ ಹೋಗಿ ಸಿನಿಮಾವನ್ನು ನೋಡಬೇಕಾಗತ್ತೆ. ಸಿನಿಮಾ ತೆಗೆಯುವಂಥದ್ದು ಸುಲಭ ಅಲ್ಲ, ಅದ್ರ ಹಿಂದ್ಗಡೆ ಬೇಕಾದಷ್ಟು ಕಷ್ಟ ಇದೆ. ಆದ್ರೆ ಒಳ್ಳೆ ಸಿನಿಮಾ ಮಾಡಿದ್ದಾರೆ, ಕನ್ನಡಿಗರು ನೋಡುವಂಥ ಸಿನಿಮಾ. ಎಲ್ಲರೂ ನೋಡಿ ಮತ್ತೊಮ್ಮೆ ಈ ನೋಡಿ ಈ ಸಿನಿಮಾವನ್ನ ನೋಡಿ ಯಶಸ್ವಿ ಮಾಡಿ. ನಮಸ್ಕಾರ.
ಒಳ್ಳೆ ಲವ್ ಸ್ಟೋರಿ. ಈ ಸಿನಿಮಾದಲ್ಲಿ ಒಳ್ಳೆ ಎಮೋಷನ್ನ ಕಟ್ಕೊಟ್ಟಿದ್ದಾರೆ, ಎಮೋಷನಲ್ ಜರ್ನಿ ಜೊತೆಗೆ ಈ ಎಮೋಷನ್ ಜೊತೆಗೆ ಅವ್ರು ಏನು ಮಾಡಿದ್ದಾರೆ, ಎಮೋಷನ್ ಜೊತೆಗೆ ಏನು ಮಾಡಿದ್ದಾರೆ, ಲೈವ್ ಪ್ರೆಸೆಂಟ್ ಕಂಡೀಷನ್ ಏನಿದೆ ಈಗ. ನಂದು ಗೌರಿಬಿದನೂರು, ಶಿಡ್ಲಘಟ್ಟ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೇ ಬರುತ್ತೆ. ಅಲ್ಲಿ ಏನು ಪ್ರಾಬ್ಲಮ್ಸ್ ಇದೆ ಇವ್ರದ್ದು, ರೇಷ್ಮೆ ಬೆಳೆಗಾರರದ್ದು, ರೇಷ್ಮೆ ಸೀರೆ ಮಾಡೋದಕ್ಕೆ ಏನೆಲ್ಲ ಪ್ರೋಸೆಸ್ ಆಗುತ್ತೆ ಅದನ್ನು ಲೈವ್ ಆಗಿ ತುಂಬ ಚೆನ್ನಾಗಿ ಅದನ್ನು ಅರ್ಥ ಮಾಡಿಕೊಂಡು ತುಂಬಾ ಎಫೆಕ್ಟಿವ್ ಆಗಿ, ಜೊತೆಗೆ ಒಂದು ಗಂಡ ಹೆಂಡತಿ ಫೀಲ್ ಏನಿರ್ ಏನಿರಬೇಕು, ಒಂದು ಲವ್ ಲವ್ ಸ್ಟೋರಿ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ. ಅದರಲ್ಲಿ ಸತ್ಯ ಹೆಗಡೆ ಅವ್ರ ಕ್ಯಾಮ್ರಾ ವರ್ಕು ತುಂಬ ಚೆನ್ನಾಗಿದೆ. ಪ್ರೊಡಕ್ಷನ್ ವ್ಯಾಲ್ಯೂಸು ಎಲ್ಲ ಪ್ರೊಡ್ಯೂಸರ್ ಮಾತ್ರ ತುಂಬಾ ಖರ್ಚು ಮಾಡಿದ್ದಾರೆ. ಜೊತೆಗೆ ಮ್ಯೂಸಿಕ್ಕು ಆರ್ ಆರ್ ಶ್ರೀಧರ್ ಸಂಭ್ರಮ್ ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಲಿರಿಕ್ಸು ಕವಿಗಳು ಸೂಪರಾಗಿ ಬರೆದಿದ್ದಾರೆ. ಮತ್ತು ಶ್ರೀನಗರ ಕಿಟ್ಟಿಯವರು ಮತ್ತು ರಚಿತಾ ರಾಮ್ ಅವರು ಆವರಿಸ್ಕೊಂಡ್ಬಿಟ್ಟಿದ್ದಾರೆ ಸಿನಿಮಾನ. ಡೆಫಿನೆಟಾಗಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಖಂಡಿತ ಥಿಯೇಟ್ರ್ ಹತ್ರ ಬಂದು ನೋಡಿ.